ಕಾದಂಬರಿ ಸಂಚಿಕೆ ಎರಡು. ವೈಶಾಖಳ ದಿನಗಳು. ಮರುದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ರತ್ನಮ್ಮ ತಿಂಡಿ ರೆಡಿಯಾಗಿದೆಯಾ? ಮನೆಯ ಕೆಲಸದಾಳು ರತ್ನಮ್ಮನನ್ನು ಕೇಳುತ್ತಾ ಮೆಟ್ಟಿಲಿಳಿದಳು. ಆಯಿತು ಅಮ್ಮ ಎನ್ನುತ್ತಾ ಊಟದ ಟೇಬಲ್ಲಿನ ಮೇಲೆ ತಿಂಡಿಗೆ ಸಿದ್ಧತೆ ಮಾಡಿದಳು ರತ್ನಮ್ಮ. ವೈಶಾಖ ಕುರ್ಚಿಗೆ ಕುಳಿತು ತಿಂಡಿ ಮಾಡಲು ಶುರು ಮಾಡಿದಳು. ಪಕ್ಕದಲ್ಲಿದ್ದ ಅವಳ ಫೋನ್ ರಿಂಗಾಯಿತು. ನೋಡಿದಳು ಜ್ಯೇಷ್ಠನದು. ಮುಖ ಕೊಂಕಿಸಿ ಫೋನ್ ಕಟ್ ಮಾಡಿದಳು. ಮತ್ತೆ ಎರಡು ಬಾರಿ ರಿಂಗಾಯಿತು. ದಾರಿ ಕಾಣದೆ ಫೋನ್ ರಿಸೀವ್ ಮಾಡಿದಳು. ಹಲೋ ವೈಶಾಖ ಎನ್ನುವ ಧ್ವನಿ ಕಿರಿಕಿರಿ ಉಂಟು ಮಾಡಿತು ಅವಳಿಗೆ. ಹೇಳಿ ಏನು? ಎಂಬ ನಿರುತ್ಸಾಹದ ನುಡಿ ಅವಳಿಂದ ತೇಲಿ ಬಂತು. ಹುಟ್ಟುಹಬ್ಬದ ಶುಭಾಶಯಗಳು ಎಂದನು. ಹುಟ್ಟುಹಬ್ಬ? ಯಾರದ್ದು? ವ್ಯಂಗ್ಯವಾಗಿ ನುಡಿಯುತ್ತಾ ಇವತ್ತು ನೆನಪಾಯ್ತೆ ಈ ವೈಶಾಖ? ಆ ನಿಮ್ಮವಳು. ಮುಂದೆ ಮಾತನಾಡದೆ ಮೌನವಾದಳು. ಸಾರಿ ವೈಶಾಖ, ನನ್ನ ತಪ್ಪಾಗಿದೆ ಒಪ್ಪಿಕೊಳ್ತೀನಿ. ಆದರೆ. ಮೌನವಾದನು. ಆದರೆ? ಹೇಳಿ, ಆಗಲ್ಲ ಅಲ್ವಾ? ಕೊಂಕಾಡಿದಳು. ವೈಶಾಖ ಅದು. ಎನ್ನುತ್ತಿದ್ದನು ಜ್ಯೇಷ್ಠ. ಸಾರಿ, ನನಗೆ ತುಂಬ ಕೆಲಸ ಇದೆ, ಫೋನ್ ಕಟ್ ಮಾಡ್ತೀನಿ ಎನ್ನುತ್ತಾ ಫೋನ್ ಕಟ್ ಮಾಡಿದಳು ವೈಶಾಖ. ಫೋನನ್ನು ಕೈಯಲ್ಲಿಹಿಡಿದು ಮೇಲಿನ ಕೋಣೆಗೆ ಹೋದಳು. ದೊಡ್ಡದಾದ ಕೋಣೆ. ಸುತ್ತಲೂ ಗೋಡೆಯ ಮೇಲೆ ತೂಗಾಕಿದ್ದ ವೈಶಾಖಳ ಛಾಯಾಚಿತ್ರಗಳು. ಮೊದಲ ಚಿತ್ರದಲ್ಲೇ ಬಾಚಿಕೊಂಡ ಫಿಲ್ಮ್ಫೇರ್ ಮತ್ತು ರಾಜ್ಯ ಪ್ರಶಸ್ತಿ ತೆಗೆದುಕೊಳ್ಳುವ ಛಾಯಾಚಿತ್ರಗಳು. ಅವಳು ನಟಿಸಿದ ದೊಡ್ಡ ದೊಡ್ಡ ನಟ-ನಟಿಯರ ಜೊತೆಗಿನ ಮತ್ತು ಸಿನಿಮಾದ ದೃಶ್ಯಗಳ ಛಾಯಾಚಿತ್ರಗಳು ಮಿಂಚುತ್ತಿದ್ದವು. ಕಣ್ಣುಗಳು ತೇವಗೊಂಡವು. ಒಂದೆರಡು ಹನಿಗಳು ಕೋಮಲ ಕೆನ್ನೆಗಳನ್ನು ಸೋಕಿಸುತ್ತಾ ನೆಲದ ಹಾಸಿನ ಮೇಲೆ ಬಿದ್ದು ನಲುಗಿದವು. ಮನಸ್ಸು ಭಾರವಾಯಿತು. ಅಲ್ಲೇ ಟೇಬಲ್ ಮುಂದೆ ಇದ್ದ ಕುರ್ಚಿಯ ಮೇಲೆ ಕುಳಿತಳು. ಡ್ರಾ ಅನ್ನು ಎಳೆದು ಅದರಲ್ಲಿದ್ದ ಡೈರಿಯನ್ನು ತೆಗೆದುಕೊಂಡು ಪುಟವನ್ನು ತಿರುಗಿಸಿದಳು. ಟೇಬಲ್ ಮೇಲಿದ್ದ ಲೇಖನಿ ಸ್ಟ್ಯಾಂಡ್ನಿಂದ ಲೇಖನಿ ತೆಗೆದುಕೊಂಡು ಬರೆಯತೊಡಗಿದಳು.
ಅವಳು ಹುಟ್ಟಿದ್ದು ಉತ್ತರ ಕರ್ನಾಟಕದ ಒಂದು ಚಿಕ್ಕ ಹಳ್ಳಿಯಲ್ಲಿ, ಬಡ ಕುಟುಂಬದಲ್ಲಿ. ತಂದೆ ತಾಯಿ, ಇಬ್ಬರು ತಂಗಿಯರು, ಒಬ್ಬ ತಮ್ಮ ಇರುವ ಕುಟುಂಬ. ಒಂದಿಷ್ಟು ಭೂಮಿಯಲ್ಲಿ ಹೇಗೋ ಬೆಳೆಯನ್ನು ಬೆಳೆಯುತ್ತಿದ್ದರು. ವೈಶಾಖಳು ವ್ಯವಸಾಯದಲ್ಲಿ ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದಳು. ತಮ್ಮ ಇಬ್ಬರು ತಂಗಿಯರು ಓದುತ್ತಿದ್ದರು. ವೈಶಾಖ ಹತ್ತನೇ ತರಗತಿ ಪಾಸಾಗಿ ಮುಂದೆ ಓದಲು ಆಗದೆ ಬಿಟ್ಟಿದ್ದಳು. ಬರೆಯುವುದು ನಿಲ್ಲಿಸಿ ಕುರ್ಚಿಗೆ ಬೆನ್ನು ಹಾಯಿಸಿ ಕಣ್ಣು ಮುಚ್ಚಿದಳು. ಹಳೆಯ ದಿನಗಳ ಮಸುಕು ಮಸುಕಾದ ನೆನಪುಗಳು. ಕೋಣೆಯ ಹೊರಗೆ ಬಂದ ರತ್ನಮ್ಮ ಅಮ್ಮಾ ಭರತ್ ಸರ್ ಬಂದಿದ್ದಾರೆ ಎಂದು ಹೇಳಿದಳು. ಸರಿ ರತ್ನಮ್ಮ, ಐದು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ರತ್ನಮ್ಮ ಹಾಗೆ ಅವರಿಗೆ ತಿಂಡಿ ಕೊಡಿ ಎಂದೇಳುತ್ತಾ ಅಲ್ಲೇ ಇದ್ದ ದೊಡ್ಡ ಕನ್ನಡಿಯ ಮುಂದೆ ನಿಂತು ಮುಖವನ್ನೊಮ್ಮೆ ನೋಡಿದಳು. ಮುಖ ಸ್ವಲ್ಪ ಬಾಡಿ ಹೋದ ಹೂವಿನಂತಿತ್ತು. ಈಗ ತಾನೇ ಕಳೆ ತುಂಬಿದ್ದ ಮೊಗವು ಒಂದೆರಡು ಕಣ್ಣ ಹನಿಗಳ ಸೋಕಿ ಹೀಗಾಗಿದೆ ಎಂದುಕೊಳ್ಳುತ್ತಾ ಬಿಳಿ ವಸ್ತ್ರದಿಂದ ಒಂದೆರಡು ಬಾರಿ ಮುಖಕ್ಕೆ ಒತ್ತಿಕೊಂಡು ಮತ್ತೊಮ್ಮೆ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಂಡು ಸರಿಯಾಗಿದೆಯೆನಿಸಿ ಮೆಟ್ಟಿಲಿಳಿದಳು.